ತಂದೆ ಇಲ್ಲದ ಇಬ್ಬರು ಮಕ್ಕಳನ್ನ ಈ ತಾಯಿ ಅಡುಗೆ ಕೆಲಸ ಮಾಡಿ ಇಲ್ಲಿ ತನಕ ಓದಿಸಿದ್ರು.
ಅದೇ ಬಿಸಿ ಊಟಕ್ಕೆ ಹೋಗ್ತೀವಿ ನಾವು. ಅದೇ ಇಬ್ಬರು ಮಕ್ಕಳು ರೀ, ಎಜುಕೇಶನ್ ಓದಕ್ಕೆ ಕಷ್ಟ. ಅದೇ ಏನಿಲ್ಲ ಅಂದ್ರೆ 3600 ಕೊಡ್ತಿದ್ರಿ ನಮಗೆ, ಸಾಲಲ್ರಿ ಅದು. ಇಬ್ಬರು ಮಕ್ಳಿಗೆ ಆಗ್ತೈತ್ರಿ, ಊಟದ ನೋಡ್ಕೋಬೇಕು. ಮತ್ತೆ ಹೊರಗಡೆ ಏನಾರು ಖರ್ಚಿದ್ರೆ ಅವ್ರಿಗೆ ಬುಕ್ಸ್ ಅವು ಇವು ಸಾಲದೇ ಅಲ್ರಿ.
ತಾಯಿಯ ಕಷ್ಟ ನೋಡಿಕೊಂಡು ಓದಿದ ಮಗಳು ಪಿಯುಸಿಯಲ್ಲಿ ಸ್ಟೇಟ್ಗೆ 3ನೇ ರಾಂಕ್ ಬಂದಿದ್ದಾಳೆ.
ಸ್ಟೇಟಿಗೆ ಬಂದಿರಕ್ ಭಾಳ ಖುಷಿ ಆಗಾಕತ್ತತ್ರಿ. ಮುಂದೆ ಓದ್ಬೇಕಂದ್ರೆ ಇವಾಗ ಫಿನಾನ್ಷಿಯಲ್ ಪ್ರಾಬ್ಲಮ್ ಇಂದ ಅದು ಒಂದ್ ಸ್ವಲ್ಪ ದುಃಖ ರೀ. ಇಷ್ಟೆಲ್ಲ ಓದಿದ್ರು ಮುಂದೆ ಏನೂ ಇಲ್ಲ ಅಂದ್ರೆ.
ಈ ಬಡ ವಿದ್ಯಾರ್ಥಿನಿಯ ಮುಂದಿನ ಭವಿಷ್ಯಕ್ಕೆ ಸಂತೋಷ್ ಲಾಡ್ ಫೌಂಡೇಶನ್ ಜೊತೆಯಾಗಿ ನಿಂತಿದೆ.
ಇವರು ಕಷ್ಟಪಟ್ಟು ಅಡಿಗೆ ಮಾಡಕ್ ಹೋಗಿ, ಅಂದ್ರೆ ಗವರ್ಮೆಂಟ್ ಶಾಲೆಗೆ ಅಡಿಗೆ ಮಾಡಕ್ ಹೋಗಿ ಬಂದಂತಹ 3-4 ಸಾವಿರ ಪಗಾರ ಕಟ್ಕೊಂಡು ಕಟೂತರವಾಗಿ ಜೀವನವನ್ನ ಮಾಡ್ಕೊಂಡು ತನ್ನ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಟ್ಟಾರ. ಇವತ್ತ ಆ ಮಗಳು ಅಂಜಲಿ ಇಡೀ ಸ್ಟೇಟ್ಗೆ ಥರ್ಡ್ ರ್ಯಾಂಕ್ ಬಂದಾಳ. ಸೊ ಅವರಿಗೆ ನಮ್ಮ ಸಂತೋಷ್ ಲಾಡ್ ಫೌಂಡೇಶನ್ ಇವತ್ತು ಎಜುಕೇಶನ್ ಗಾಗಿ ಹೆಲ್ಪ್ ಮಾಡ್ತಾ ಇದೆ. ಅಮ್ಮ ತಗೊಳ್ಳಿ, ನೀವು ಪಟ್ಟಿರೋ ಕಷ್ಟಕ್ಕೆ ನಿಮ್ ಮಗಳು ಥರ್ಡ್ ರ್ಯಾಂಕ್ ಬಂದಾಳ. ಸೊ ಥರ್ಡ್ ರ್ಯಾಂಕ್ ಬಂದದಕ್ಕೆ ಸಂತೋಷ್ ಲಾಡ್ ಸರ್ ಹೆಲ್ಪ್ ಮಾಡತ್ತಾರ.
ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.
ಸರ್, ನೀವು ಎಲ್ಲ ಮಕ್ಕಳಿಗೆಲ್ಲ ಸಹಾಯ ಮಾಡ್ತೀರಿ. ಅಂತದ ಬಡ ಮಕ್ಕಳಲ್ಲಿ ನಾನು ಒಬ್ಳು. ನನ್ನ ಮುಂದಿನ ಭವಿಷ್ಯಕ್ಕೆ ನೀವು ಕಾರಣರಾದ್ರಿ. ನಿಮ್ಗೆ ನಾನು ಬಹಳ ಇದು ಕೃತಜ್ಞತೆಯಿಂದ ಧನ್ಯವಾದಗಳನ್ನು ಹೇಳ್ತೀನಿ.
ಅವರಿಗೆ ತುಂಬ ಹೃದಯವಾದ ಧನ್ಯವಾದಗಳನ್ನು ಹೇಳ್ತಾ, ನನ್ನ ತಂಗಿ ಮುಂದಿನ ಎಜುಕೇಶನ್ಗೆ ಹೆಲ್ಪ್ ಮಾಡಿರೋದ್ರಿಂದ ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ sir. Thank you sir.